ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ, ಸ್ತ್ರೀ, ಪುರುಷ, ದೊಡ್ಡವರು ಯಾರೇ ಆಗಿರಲಿ, ಅವ್ರಿಗಿರ್ತಕ್ಕಂಥ ಸಮಗ್ರ ಸಮಸ್ಯೆಗಳಿಗೆ ಉಪಚಾರ ಎಂಬತಕ್ಕಂಥದ್ದು ಈ ವಿಡಿಯೋದಲ್ಲಿ ಲಭ್ಯ ಆಗುತ್ತೆ. ಅಂದರೆ ಮನುಷ್ಯನ ಸಮಸ್ಯೆಗಳಿಗೆಲ್ಲ ಕಾರಣ ಈ ಆಸಕ್ತಿ ಎಂಬತಕ್ಕಂಥದ್ದು. ಈ ಆಸಕ್ತಿಗೆ ತದ್ವಿರುದ್ಧವಾದಂತಹ ಪದ ಅನಾಸಕ್ತಿ. ಈ ಅನಾಸಕ್ತಿ ಎಂಬತಕ್ಕಂಥದ್ದೇ ಮನುಷ್ಯನ ಜೀವನದಲ್ಲಿ ಸಂಜೀವಿನಿ. ಅದು ಹೇಗೆ ಹೇಗೆ ಕಾರ್ಯವನ್ನು ಮಾಡುತ್ತೆ, ಈ ಒಂದು ಅನಾಸಕ್ತಿಯನ್ನು ಬೆಳೆಸಿಕೊಳ್ತಕ್ಕಂಥದ್ದು ಹೇಗೆ? ಈ ಆಸಕ್ತಿ ಎಂಬತಕ್ಕಂಥದ್ದು ವಿಷ. ಆ ವಿಷದ ಜ್ವಾಲೆಗಳು ಹಾಗೆ ಮರದ ರೆಂಬೆ ಕೊಂಬೆಗಳಂತೆ ಜೀವನದಲ್ಲಿ ವ್ಯವಸ್ಥಿತವಾಗಿ ಹೇಗೆ ಬಾಧೆಗೊಳಿಸುತ್ತದೆ ಮನುಷ್ಯನನ್ನ, ಅದರಿಂದ ಹೊರಬರ್ತಕ್ಕಂತಹ ಔಷಧಿ ಸಂಜೀವಿನಿ ಅನಾಸಕ್ತಿಯನ್ನು ಬೆಳೆಸಿಕೊಳ್ತಕ್ಕಂಥದ್ದು ಹೇಗೆ, ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಅಶ್ಟವಕ್ರ ಈ ಹೆಸರನ್ನ ನೀವು ಕೇಳಿರ್ತೀರಿ. ಅವರ ನೈಜ ಪಂಕ್ತಿಯಲ್ಲಿ ಇದೊಂದು. ಅವರ ಎಲ್ಲ ವಿಷಯಗಳು ನೈಜಾನೇ, ಆದರೂ ಮನುಷ್ಯನಿಗೆ ಹತ್ತಿರವಾಗಿರ್ತಕ್ಕಂತಹ ನೈಜ ಅಂಶಗಳಲ್ಲಿ ಅನಾಸಕ್ತಿಯು ಕೂಡ ಒಂದು. ಹಾಗಾಗಿ ಈ ಅನಾಸಕ್ತಿಯ ಕಾರಣದಿಂದ ಯಾವ ಯಾವ ರೀತಿಯಾದಂತಹ ಸಮಗ್ರ ಸಮಸ್ಯೆಗಳು ಬಗೆಹರಿಲಿಕ್ಕೆ ಇದೊಂದು ಔಷಧಿಯಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನ ವೀಕ್ಷಿಸ್ಬೋದು. ಸಮಸ್ಯೆಗಳಿದ್ರೆ ಧೂಪದ ಪೌಡರ್ಗೆ ಆರ್ಡರ್ ಮಾಡಲು ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರು, ಆಯಿಲ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರು, ಹಾಗೆ ಹಸ್ತ ಪರಿಶೀಲನೆ, ಜಾತಕ ಪರಿಶೀಲನೆ, ಹಾಗೆ ಯಂತ್ರ ರಚನೆಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಪರಿಹಾರ ಪಡೆಯಲು 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು ಮತ್ತು ಆರ್ಡರ್ ಮಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಅನಾಸಕ್ತಿ ಎಂಬತಕ್ಕಂಥದ್ದೇನಿದೆ, ಇದರ ವ್ಯಾಖ್ಯಾನವನ್ನು ನೋಡೋದಾದ್ರೆ, ನೀರಿನೊಳಗೆ ತಾವರೆ ಎಲೆ ಇದ್ದು ಕೂಡ ತನ್ನ ಉಪಸ್ಥಿತಿಯನ್ನ ಪ್ರತ್ಯೇಕವಾಗಿ ಇಟ್ಕೊಂಡಿರುತ್ತೆ. ಅದರಲ್ಲಿ ಆಸಕ್ತಿ ಇಲ್ಲ, ಅನಾಸಕ್ತಿಯನ್ನ ನಾವು ಕಾಣ್ತೇವೆ. ನಮ್ಮ ಸುತ್ತ ಗಾಳಿ ಇದೆ, ನಾವು ಕೂಡ ಸೇವನೆಯನ್ನ ಮಾಡ್ತೇವೆ. ಆದರೆ ಗಾಳಿಯೊಂದಿಗೆ ಸಂಪೂರ್ಣವಾಗಿ ನಾವು ಹರಡಿಕೊಂಡಿಲ್ಲ. ನಾವು ಗಾಳಿಯೊಳಗಿದ್ದು ಕೂಡ, ಗಾಳಿ ಸೇವನೆಯನ್ನ ಮಾಡ್ತಾ ಇದ್ದು ಕೂಡ ಪ್ರತ್ಯೇಕ ಇದ್ದೇವೆ. ಹಾಗೆ ಮೊಸರಿನಲ್ಲಿ ಬೆಣ್ಣೆ ಕೂಡ ಇದೆ, ಮಜ್ಜಿಗೆ ಕೂಡ ಇದೆ. ಮೊಸರಿನಲ್ಲಿ ಬೆಣ್ಣೆ ಕೂಡ ಇದೆ, ಮಜ್ಜಿಗೆ ಕೂಡ ಇದೆ. ಆ ಮೊಸರು ಮಂಥನ ಎಂಬತಕ್ಕಂಥದ್ದಾದ್ರೆ ಸರಿ ಆಚರಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಬೆಣ್ಣೆ ಕೂಡ ಲಭ್ಯ ಆಗುತ್ತೆ, ಮಜ್ಜಿಗೆ ಕೂಡ ಆಹಾರ ಊಟ ಮಾಡಲಿಕ್ಕೆ ಯೋಗ್ಯವಾಗಿರುತ್ತೆ. ಅಂದ್ರೆ ಮೊಸರಿನಲ್ಲಿ ನಾವು ಕಾಣೋದೇ ಇಲ್ಲ, ಅದರೊಳಗಡೆ ಇದ್ದೂ ಕೂಡ ಅದರ ಅನುಪಸ್ಥಿತಿಯನ್ನು ನಾವು ನೋಡ್ತೇವೆ, ಅದರ ಕೂಡ ಅದು ಉಪಸ್ಥಿತಿ ಇರುತ್ತೆ. ಈಗ ಮನುಷ್ಯನ ಆಸಕ್ತಿ ಕೂಡ ಏನಿದೆ ಅದನ್ನು ಮನುಷ್ಯನಲ್ಲಿ ವ್ಯವಸ್ಥಿತವಾಗಿದ್ರೆ ಅನುಪಸ್ಥಿತಿ ಬೆಣ್ಣೆಯಂತೆ ನಿಗೂಢವಾಗಿದೆ. ಆದರೆ ಕಾರ್ಯಾಚರಣೆಯನ್ನ ಮಾಡಿದ್ರೆ ಆ ಅನುಪಸ್ಥಿತಿ ಬಂದ್ಬಿಡುತ್ತೆ. ಹಾಗಾದ್ರೆ ಈ ಅನುಪಸ್ಥಿತಿಯನ್ನು ಪಡೆದುಕೊಳ್ತಕ್ಕಂಥದ್ದು ಹೇಗೆ? ಕರ್ಮಣ್ಯವಾಧಿಕಾರಸ್ಯ ಮಾ ಫಲೇಶು ಕದಾಚನ. ಯಾರು ಯಾವುದೇ ಕರ್ಮವನ್ನು ಕೂಡ ಮಾಡಿದ್ರೂ ಕೂಡ ಅದ್ರ ಫಲವನ್ನ ನೀನು ಬಿಟ್ಟು ಬಿಡುವುದನ್ನು ನಾನು ಕೊಡ್ತೇನೆ ಅಂತ ಶ್ರೀಮನ್ ನಾರಾಯಣ ಶ್ರೀಕೃಷ್ಣ ರೂಪದಲ್ಲಿ ಹೇಳುವಾಗ ಹೇಳುತ್ತೆ. ಅದರ ಅನುಕರಣೆಯನ್ನ ಈ ಜೀವಗಳಂದ್ರೆ ಮನುಷ್ಯ ವರ್ಗ ಕೂಡ ಮಾಡಬೇಕು. ಈ ಮನುಷ್ಯ ಜೀವ ತನ್ನ ಕರ್ಮಗಳನ್ನ ನಿಷ್ಠೆಯಿಂದ ಮಾಡುತ್ತಾ ತನ್ನ ಪದಕ್ಕೆ, ಪದ ಅಂದ್ರೆ ಹಾಡಲ್ಲ, ಪದ ಅಂದ್ರೆ ವಾಕ್ಯ ಅಲ್ಲ, ಪದ ಅಂದ್ರೆ ಸ್ಥಾನ, ಪದಚ್ಯುತಿ ಅಂತ ನಾವು ಕೇಳಿರ್ತೇವೆ ಅಲ್ವಾ? ಇಂಥವರನ್ನ ಒಂದು ಸರ್ಕಾರಿ ಉದ್ಯೋಗದಿಂದ, ಅರೆ ಸರ್ಕಾರಿ ಉದ್ಯೋಗದಿಂದ ಅಥವಾ ನೌಕರಿಯಿಂದ ಪದಚ್ಯುತಿಯನ್ನ ಮಾಡಲಾಗಿದೆ. ಅಂದ್ರೆ ಪದ ಅಂದ್ರೆ ಸ್ಥಾನ. ಈ ಒಂದು ಸ್ಥಾನ ಏನಿದೆ ಆ ಸ್ಥಾನಕ್ಕೆ ನ್ಯಾಯವನ್ನು ತುಂಬತಕ್ಕಂಥ ಕಾರ್ಯವನ್ನು ಜೀವ ಮಾಡಬೇಕು. ಅಂದ್ರೆ ಕರ್ಮಗಳ ಕಾರಣ ಕರ್ಮದ ಜವಾಬ್ದಾರಿಯನ್ನ ನಿಷ್ಠೆಯಿಂದ ಮಾಡಬೇಕು. ಅದು ಮನೆಯಲ್ಲಾದ್ರೂ ಸರಿ, ಹೊರಗಡೆ ಆದ್ರೂ ಸರಿ. ನಿಮ್ಗೆ ಯಾರು ಮನೆಯಲ್ಲಿ ತೊಂದರೆ ಕೊಡ್ತಾ ಇರ್ತಾರೆ, ಹೊರಗಡೆ ತೊಂದರೆ ಕೊಡ್ತಾ ಇರ್ತಾರೆ, ಬಾಧೆ ಕೊಡ್ತಾ ಇರ್ತಾರೆ, ಅವರು ನಿಮ್ಮನ್ನ ಪರೀಕ್ಷೆ ಮಾಡಲಿಕ್ಕೆ ಬಂದಿರ್ತಕ್ಕಂಥ ಗುರುವರ್ಯರು, ನಿಮ್ಮ ಮನೆಯವರೇ ಅವರು. ನಿಮ್ ಪರಿಚಯಿಸ್ತಾರೆ. ಹೊರಗಡೆ ಜನ ನಿಮಗೆ ಗೊತ್ತಿರೋರೆ, ಅದು ನಿಮ್ಗೆ ಬಂದ್ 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 ತೊಂದರೆ ಕೊಡ್ತಾರೆ, ಬಂದ್ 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 ಅಪಮಾನ ಮಾಡ್ತಾರೆ, ಬಂದ್ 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 ನೋವು ಕೊಟ್ಬಿಡ್ತಾರೆ. ಆಗ ನೀವು ಯಾವ ಕರ್ತವ್ಯ ಮರಿತೀರಿ, ಯಾವ ಕಾರ್ಯ ಮರಿತೀರಿ? ಕೋಪ ಮಾಡಿಕೊಂಡು ಸರಿಯಾದ ಹೆಣ್ಮಕ್ಳಾದ್ರೆ ಅಡುಗೆ ಮಾಡೋದಿಲ್ವಾ? ಕೋಪ ಮಾಡ್ಕೊಂಡು ಗಂಡ್ಮಕ್ಳಾದ್ರೆ ಮನೆಗೆ ವಸ್ತು ಇತ್ಯಾದಿ ತರೋದಿಲ್ವಾ? ಆಗ ಜವಾಬ್ದಾರಿ ನಿಮ್ಮ ಪರೀಕ್ಷೆ. ಜೀವಗಳೆಲ್ಲವೂ ಕೂಡ ಸದಾಕಾಲ ಭೂಮಿ ಎಂಬ ಶಿಕ್ಷಣ ಸಂಸ್ಥೆಗಳಲ್ಲಿ, ಸಂಸ್ಥೆಗಳಲ್ಲ ಸಂಸ್ಥೆಯಲ್ಲಿ ಮಾತೆ ಒಬ್ಳೇ ಇರೋದು ನಮ್ಮ ಭೂಮಾತೆ.
ಭೂಮಿ ಎಂಬ ಶಿಕ್ಷಣ ಸಂಸ್ಥೆಯಲ್ಲಿ ನಿತ್ಯವೂ ಹೊಸ ಹೊಸ ವಿಷಯಗಳೊಂದಿಗೆ ಅಧ್ಯಯನವನ್ನು ಮಾಡ್ತಿರ್ತಕ್ಕಂತಹ ಶಿಕ್ಷ ವೃಂದ, ಅಂದರೆ ಮಕ್ಕಳ ವೃಂದ, ವಿದ್ಯಾರ್ಥಿಗಳ ವೃಂದ. ಹಾಗಾಗಿ ಮನುಕುಲದಲ್ಲಿ ಕಾರ್ಯವನ್ನ ಮಾಡುವುದೆಲ್ಲವೂ ಕೂಡ ಅಭ್ಯಾಸ. ಆಹಾರ ತಿನ್ನುವುದಾಗಲಿ, ಆಹಾರ ರಚಿಸುವುದಾಗಲಿ, ಆಹಾರಕ್ಕೆ ಸಾಮಗ್ರಿಗಳನ್ನು ತರುವುದಾಗಲಿ, ಅದ್ರ ಮಧ್ಯೆ ಮನಸ್ತಾಪ ಬರೋದು, ಕೋಪ ಬರೋದು, ತಾಪ ಬರೋದು ಎಲ್ಲವೂ ಕೂಡ ಪರೀಕ್ಷೆ. ಹೊಸ ಹೊಸ ಅಧ್ಯಾಯಗಳಿಗೆ ತಮ್ಮನ್ನು ಪಾದಾರ್ಪಣೆಗೊಳಿಸಲು ನಿಮಗೆ ಆ ಸಮಯಕ್ಕೆ ಬಂದಿರತಕ್ಕಂಥ ಅಧ್ಯಾಯಗಳಲ್ಲಿ ಪಾಠ ಮಾಡ್ತಾ ಇರ್ತಾರೆ ಭಗವಂತ. ಏನ್ ಹೇಳ್ತಾನೆ? ಯಾರ್ದು ಉಪೇಂದ್ರ ಅವ್ರದ್ದು ಒಂದು ಹಾಡು ಇರ್ತಿತ್ತೆ, ಒಂದೇ ಮನೆಯಲ್ಲಿ ಟಿವಿಯನ್ನಿಟ್ಟೆ, 100 ಚಾನಲನ್ನು ಕೊಟ್ಟೆ, ಆದ್ರೆ ರಿಮೋಟನ್ನು ಒಂದೇ ಇಟ್ಟೆ, ಜಗಳಾಡ್ಕೊಳ್ಳಿ ಅಂತ ಅಲ್ವಾ ಅಂತ ಕೇಳ್ತಾರೆ. ಮತ್ತಿನ್ಯಾವುದೋ ಒಂದು ಇದರಲ್ಲಿ ಮತ್ತೊಂದು ಯಾವುದೋ ಒಂದು ವಾಕ್ಯ ಬರುತ್ತೆ. ಅದರಲ್ಲೂ ಕೂಡ ಅದರಲ್ಲಿ ಏನು, ತಂದೆ ತಾಯಿನ ಇಟ್ಟೋನು ನೀನೆ, ಮಕ್ಕಳನ್ನ ಇಟ್ಟೋನು ನೀನೆ, ಸಂಬಂಧವನ್ನು ಕೊಟ್ಟೋನು ನೀನೆ, ಪ್ರೀತಿಯನ್ನ ಇಟ್ಟೋನು ನೀನೆ. ಅದರಲ್ಲಿ ಸಂದೇಹವನ್ನು ಬಿಟ್ಟು ರವಿಚಂದ್ರನ್ ಅವ್ರದ್ದು ಒಂದು ಹಾಡಲ್ಲಿ ಅದರಲ್ಲಿ ಸಂದೇಹವನ್ನು ಹುಟ್ಟು ಹಾಕ್ತೋನು ನೀನೆ, ಎಲ್ಲವೂ ನಿನ್ನ ಆಟ, ಜೀವನ ಒಂದು ಬುಗುರಿ ಎಂಬತಕ್ಕಂಥದ್ದನ್ನ ಅದರಲ್ಲಿ ಹೇಳ್ತಾ ಇರ್ತಾರೆ ಹಾಡಲ್ಲಿ. ಇಂಥದ್ದು ಕಾಸು ಕೊಟ್ಟೋನಿ ನೀನೆ, ಈ ಥರ ಒಂದು ಹಾಡು ಬರುತ್ತೆ ನೋಡಿ ಅದರಲ್ಲಿ. ಮನಸ್ಸು ಇಟ್ಟೋನು ನೀನೆ, ಈ ಥರ ಒಂದು ಹಾಡು ಬರುತ್ತೆ ಅದರಲ್ಲಿ. ಅದರಲ್ಲಿ ಹೇಳ್ತಾರೆ ಅಂದ್ರೆ ಎಲ್ಲ ಕೂಡ ರಚನೆ ಮಾಡಿದ್ರೆ ಆತ್ಮ ಅಧ್ಯಯನ, ಅದರಲ್ಲಿ ಭಗವಂತನ ಪಾತ್ರ ಅಧ್ಯಯನ ಮಾಡಿ ಬರ್ದಿರ್ತಕ್ಕಂಥದ್ದು. ನಿಮ್ಮ ಮನೆನ ನೀವು ಬೆಚ್ಚಗಿರ್ಲಿಕ್ಕೆ ಅಥವಾ ನಿಮ್ಮ ಮನೆಯಲ್ಲಿ ಚಂದ ಇರ್ಲಿಕ್ಕೆ ಅಂತ ಅಲ್ಲ, ಅದನ್ನು ನಿಮ್ಮ ಪರೀಕ್ಷೆ ಮಾಡ್ತಕ್ಕಂಥ ಶಿಕ್ಷಣ ಕ್ಷೇತ್ರ. ನಿಮ್ಮ ಜೊತೆಗೆ ಸಂಬಂಧದಲ್ಲಿ ಇರ್ತಾರೆ ನೋಡಿ, ಅವರೆಲ್ಲ ನಿಮ್ಮ ಸಹಪಾಠಿಗಳು. ನಿಮ್ಮ ಏಕಪಾತ್ರಾಭಿನಯ ಅದರಲ್ಲಿ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸದಸ್ಯರು ನಾಟಕ ರಂಗದ ಸದಸ್ಯರು, ಅವರವರ ಏಕಪಾತ್ರಾಭಿನಯವನ್ನ ಅಭಿನಯಿಸ್ತಾ ಇರ್ತಾರೆ. ಇದರಲ್ಲಿ ಪ್ರೀತಿ ಕೊಟ್ಟವನು ಅವನೇ, ದೇಶ ಇಟ್ಟವನು ಅವರೇ, ಸಂದೇಹ ಇಟ್ಟವರು ಅವರೇ. ಪರೀಕ್ಷೆಗಳು ನಡೀತಾ ಇರ್ತಾ. ಅದರಿಂದಾಗಿ ಏನೇನ್ ನಡೆದ್ರೂ ಕೂಡ ನಿತ್ಯ ಕರ್ಮದಲ್ಲಿ ಪದಚ್ಯುತಿಯಾಗದಂತೆ ಜವಾಬ್ದಾರಿಗಳನ್ನು ನಿರ್ವಹಿಸಿ ಫಲಾಪೇಕ್ಷೆ ಇಲ್ಲದೆ ಯಾರು ಕಾರ್ಯವನ್ನು ಮಾಡ್ತಾರೋ ಅವರ ಡಿಟ್ಯಾಚ್ಮೆಂಟ್, ಅನಾಸಕ್ತಿಯನ್ನ ಪಡೆದುಕೊಳ್ತಾರೆ. ಈ ಅನಾಸಕ್ತಿ ಎಂಬತಕ್ಕಂತಹ ಅಮೃತ ತತ್ವ ಯಾರು ಎಲ್ಲ ವಿಷಯಗಳಲ್ಲಿ ಸಂಪಾದನೆ ಮಾಡ್ಕೊಬಿಟ್ಟಿರ್ತಾರೆ. ಅವ್ರ ದೇಹಕ್ಕೆ ರೋಗ ಇಲ್ಲ, ಮನಸ್ಸಿಗೆ ರೋಗ ಇಲ್ಲ, ವೈದ್ಯರ ಚಿಕಿತ್ಸೆ ಮಾಡ್ಬೇಕಾಗಿಲ್ಲ, ಹಣಕ್ಕೆ ಚಿಕಿತ್ಸೆ ಮಾಡ್ಬೇಕಾಗಿಲ್ಲ, ಜೀವನಕ್ಕೆ ಚಿಕಿತ್ಸೆ ಮಾಡ್ಬೇಕಾಗಿಲ್ಲ. ಅನಾಸಕ್ತಿ ದೊಡ್ಡ ವೈದ್ಯ. ಇದಕ್ಕೆ ರೋಗ ಬರ್ಸೋರಿಲ್ಲ. ಇದಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ ಆಪೋಸಿಟ್ ವರ್ಡ್ ಇಚ್ಛೆ, ಆಸಕ್ತಿ. ಆಸಕ್ತಿಗೆ ರೋಗ ಬರ್ತಾ, ಆಸಕ್ತಿ ಫುಲ್ಫಿಲ್ ಆಗೋದಿಲ್ಲ. ಆಸಕ್ತಿಗಳು ಬಂದಂತ ಮಾತ್ರಕ್ಕೆ ಎರಡು ಫುಲ್ಫಿಲ್ ಆದ್ರೆ ಇನ್ನೆರಡಾದ್ರೂ ಕೂಡ ಫೇಲ್ ಆಗ್ಬಿಡ್ತಾ. ಹಾಗಾಗಿ ಅನಾಸಕ್ತಿನಲ್ಲಿ ಫೇಲ್ ಆಗ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಅನಾಸಕ್ತಿ, ಆಸೆ ಇದ್ದಾಗ ಆಗ ಜೀವ ವ್ಯಥೆಗಳಿಗೆ ಒಳಪಡುತ್ತೆ, ಆಗ ಸೆಲ್ಗಳು ಬಾಧೆ ಆಗ್ತವೆ. ಸೆಲ್ಗಳಿಗೆ ಒಂದು ರೀತಿಯಾಗಿ ಕಳವಳ, ಗೊಂದಲ, ಬಾಧೆ, ಮನಸ್ಸು ಕಾರ್ಯ ಮಾಡ. ಅದಕ್ಕೋಸ್ಕರ ನಿಮ್ಮ ಸಮಗ್ರ ಸಮಸ್ಯೆಗಳ ನಾಶ ಆಗಬೇಕಂದ್ರೆ ನಿಮ್ಮ ಮಕ್ಕಳು ದೊಡ್ಡವ್ರು ಯಾರು ಓದಿ ನಿಷ್ಠೆಯಿಂದ ಕಾರ್ಯ ಮಾಡಿ. ಆದ್ರೆ ಫಲಾಪೇಕ್ಷೆ ನಿಮಗೆ ಬೇಡ. ಅನಾಸಕ್ತಿ ಬೆಳೆಸಿ. ನಾನಿಲ್ಲಿ ಬರ್ಬೇಕಾದ್ರೂ ಮುಂಚೆ ನನ್ನ ಅಸ್ತಿತ್ವ ಇತ್ತು, ಇಲ್ಲಿ ಬರ್ಬೇಕಾದ್ರೆ ನಾನೇನು ತಗೊಂಡು ಬಂದಿಲ್ಲ. ಇಲ್ಲಿ ನನ್ನ ಜೊತೆಗಿರ್ತಕ್ಕಂಥವ್ರು ಕೂಡ ನನ್ನಾಗೆ ಬರ್ಬೇಕಾದ್ರೆ ಖಾಲಿ ಕೈಯಲ್ಲಿ ಬಂದಿದ್ದಾರೆ. ಇಲ್ಲೇನು ಕೊಟ್ರು ಇಟ್ರು ಭಗವಂತ. ಇದು ಶಿಕ್ಷಣ ಸಂಸ್ಥೆ. ಅವ್ರ ಬಾಯಿಯಿಂದ ಹೊಗಳಿಕೆ ಬರುತ್ತೋ ತೆಗ್ಲಿಕ್ಕೆ ಬರುತ್ತೋ ಅವ್ರ ಆಯ್ಕೆ ಇರುತ್ತೆ. ಆದ್ರೆ ಅದು ಅವ್ರ ಸಂಪಾದನೆ ಅಲ್ಲ, ಭಗವಂತನ ರಚನೆ. ಆದ್ರೆ ಕೆಟ್ಟದನ್ನ ಆಯ್ಕೆ ಮಾಡ್ಕೊಬಿಡ್ತಾರೆ ಅಂತ ಇಟ್ಕೊಳ್ಳಿ, ಬೈತಾರೆ. ಆಗ ನಿಮ್ಮ ಸಹನೆ ಪರೀಕ್ಷೆ ಆಗುತ್ತೆ, ನಿಮ್ಮ ವಿವೇಚನೆಯ ಪರೀಕ್ಷೆ ಆಗುತ್ತೆ, ನಿಮ್ಮ ಬುದ್ಧಿವಂತಿಕೆಯ ಪರೀಕ್ಷೆ ಆಗುತ್ತೆ, ನಿಮ್ಮ ಜೀವದ ತಾಳ್ಮೆಯ ಪರೀಕ್ಷೆ ಆಗುತ್ತೆ. ನೀವು ಅದರಲ್ಲಿ ಆಸಕ್ತಿ ಬೆಳೆಸ್ಕೊಂಡ್ರಿ ಜಗಳ ಆಗುತ್ತೆ, ಜಗಳ ಆಡಿದ್ರೆ ಸ್ಟೇಷನ್ ಆಗುತ್ತೆ, ಸ್ಟೇಷನ್ ಆದರೆ ಕೋರ್ಟ್ ಆಗುತ್ತೆ, ಕೋರ್ಟ್ಗೆ ಹೋದ್ರೆ ಮನಸ್ತಾಪ ಆಗುತ್ತೆ. ದೇಹ ದೇಹ ಏನು ಎಲ್ಲರೂ ಸಪ್ರೇಟ್ ಹೊಂದ್ಕೊಬಿಟ್ಟಿದ್ದೆ ಮನುಷ್ಯವರ್ಗ. ಆದರೆ ಮನಸ್ಸು ಮುರಿದೋಗುತ್ತೆ. ಮನಸ್ಸು ಮುರಿದಿಲ್ಲ, ಎಲ್ಲ ಕಡೆನೂ ಕೂಡ ಹರಡ್ಕೊಂಡ್ಬಿಟ್ಟಿದ್ದೆ.
ಆದ್ರೆ ಅದೇನಾಗುತ್ತೆ, ಈ ಒಂದು ಆಧ್ಯಾತ್ಮಿಕ ವಿಭಾಗದಲ್ಲೂ ಕೂಡ ಮುರ್ಕೊಂಡು ಹೋಗುತ್ತೆ, ಭೌತಿಕ ಜೀವನದಲ್ಲೂ ಕೂಡ ಮುರ್ಕೊಂಡು ಹೋಗ್ಬಿಡುತ್ತೆ. ಆಗ ಬಾಧೆಗಳು ನಿರ್ಮಾಣ ಆಗ್ತವೆ, ಕರ್ಮ ಫಲಗಳು ನಿರ್ಮಾಣ ಆಗ್ತವೆ. ಅದೇ ರೋಗ ರುಜಿನಿ ಬಾಧೆ. ಆದರೆ ನಿಮಗೆ ಯಾರು ಬೈದ್ರೆ, ನೀನು ಬೈದಿಂದ ನನಗೇನು ಮೈಗಂಟ್ಲಿಲ್ಲ, ನೀನು ಬೈದ್ರೆ ನಿನ್ನ ನಾಲ್ಗೆನೇ ಹಾಳಾಗತ್ತೆ, ನಿನ್ನ ಬುದ್ಧಿನೇ ಹಾಳಾಗತ್ತೆ, ನೀನು ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ನಿನ್ ಕೆಟ್ಟ ಫಲ ನಿನಗೇನೆ ಅಂತ ಅಂದ್ಕೊಂಡು ಅನಾಸಕ್ತಿ ಬೆಳೆಸ್ಕೊಬಿಟ್ರೆ ದೇಹಕ್ಕೆ ರೋಗ ಬರೋದಿಲ್ವಾ? ದೇಹಕ್ಕೆ ಶ್ರಮ ಆಗೋದಿಲ್ವಾ? ಮನಸ್ಸಿಗೆ ಶ್ರಮ ಆಗೋದಿಲ್ಲ? ಬುದ್ಧಿ ವಿಕಾರ ಹೊಂದೋದಿಲ್ವಾ? ಎಲ್ಲ ರೀತಿಯಲ್ಲೂ ಸಂಜೀವನಿಯೇ. ಹಾಗಾಗಿ ಅಷ್ಟವಕ್ರ ಅವರ ಜ್ಞಾನದ ಪದಗುಚ್ಛಗಳಲ್ಲಿ ಇದೊಂದು ಅನಾಸಕ್ತಿ ಎಂಬತಕ್ಕಂಥದ್ದು ದಿವ್ಯವಾಣಿ. ಹಾಗಾಗಿ ಜೀವ ಯಾವಾಗ ಅನಾಸಕ್ತಿಯನ್ನ ಪ್ರತಿ ಕಾರ್ಯಗಳಲ್ಲೂ ಕೂಡ ಅನುಸರಿಸಿ ನಡೆಯುತ್ತೆ, ಆಗ ಅದಕ್ಕೆ ಎಂದೂ ಕೂಡ ಯಾರಿಂದನೂ ಬಾಧೆ ಆಗೋದಿಲ್ಲ, ಯಾವ ಜನರಿಂದನೂ ಬಾಧೆ ಆಗೋದಿಲ್ಲ. ಆಸಕ್ತಿ ಇದ್ದಲ್ಲೇ ನೋವು, ಪರಿಣಾಮಗಳು ನಿರ್ಮಾಣ. ಅನಾಸಕ್ತಿ ಇದ್ದಲ್ಲಿ ಒಂದು ಚಿತ್ರ ನಿರ್ಮಾಣ ಮಾಡಿರ್ತಾರೆ, ನಿಮ್ಗೆ ಆಸಕ್ತಿನೇ ಇಲ್ಲ ನೋಡೋದಕ್ಕೆ, ಇನ್ನು ಅದ್ರಲ್ಲಿ ಏನು ಬಂದ್ರೇನು ಬಿಟ್ರೇನು ಅದನ್ನು ಕಟ್ಕೊಂಡು ನಮ್ಗೇನಾಗಬೇಕಾಗಿತ್ತೆ ಅಂತೀರಲ್ವಾ? ಅದ್ರ ಜೊತೆ ನಿಮ್ಗೆ ಯಾವುದೂ ಕರ್ಮಫಲ ಇಲ್ಲ. ಹಾಗೆ ಮನೇಲಿ ಇರ್ತಕ್ಕಂಥ ಮನುಷ್ಯರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಪರಿಚಯದವರಾಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ತಾನು ಮಾಡ್ತಕ್ಕಂಥ ಜವಾಬ್ದಾರಿ ಕಾರ್ಯಗಳನ್ನು ನಿಶ್ಚಯವಾಗಿ ಮಾಡಬೇಕು. ಆದರೆ ಮನುಷ್ಯನಿಗೆ ತಾನು ಮಾಡಿರ್ತಕ್ಕಂಥ ಕಾರ್ಯಕ್ಕೆ, ಕರ್ಮಕ್ಕೆ ಫಲ ಸಿಗಬೇಕು ಎಂಬತಕ್ಕಂಥ ಅಪೇಕ್ಷೆ ಬಿಡಬೇಕು. ಅದರಲ್ಲಿ ಅನಾಸಕ್ತಿಯನ್ನು ಬೆಳೆಸಬೇಕು. ನಾನು ವೀಡಿದ ಪ್ರಥಮ ಹಂತದಲ್ಲೇ ಹೇಳಿದೆ, ಶ್ರೀಮನ್ನಾರಾಯಣ ಹೇಳುತ್ತೆ, ಕರ್ಮ ನೀನು ಮಾಡು, ಫಲದ ಬಗ್ಗೆ ಚಿಂತೆ ನೀನು ಬಿಡು, ನನ್ನನ್ನು ಮೀರಿ ಯಾರೇನು ಮಾಡೋಕ್ಕಾಗೋದಿಲ್ಲ, ನೀನು ಮಾಡೋದು ಮಾಡು, ಕೊನೆಗೆ ನಾನೇ ನಿರ್ಣಯ ಮಾಡೋದು ಅನ್ನತ್ತೆ. ಹಾಗೆ ನಿಮ್ಮ ಕರ್ಮನ ನಿಶ್ಚಯವಾಗಿ ನೀವು ಮಾಡಿ, ಅದ್ರ ಫಲನ ಶ್ರೀಮನ್ನಾರಾಯಣನಿಗೆ ಬಿಡಿ, ಫಲವನ್ನು ಅದು ಕೊಡುತ್ತೆ. ಹಾಗೆ ಅನಾಸಕ್ತಿಯಿಂದ ನಿಮ್ಮ ಕರ್ಮದ, ನಿಮ್ಮ ಭಾಗದ ಕರ್ತವ್ಯಗಳನ್ನು, ನೆಲದ ಋಣ, ಜನದ ಋಣ, ನಿಮ್ಮ ಜೊತೆ ಸಂಬಂಧಪಟ್ಟಿರ್ತಕ್ಕಂಥ ಸಂಬಂಧದ ಋಣ, ಗುರುವಿನ ಋಣ, ಹಾಗೆ ನಿಮ್ಮ ಪಾಲನೆ ಪೋಷಣೆಗೆ ಸಹಾಯ ಆಗಿರ್ತಕ್ಕಂಥ ತರಕಾರಿ, ನೀವು ಬಳಕೆ ಮಾಡ್ತಕ್ಕಂಥ ವಸ್ತುಗಳು, ನೀವು ಪೂಜೆ ಇತ್ಯಾದಿಗೆ ಬಳಸ್ತಕ್ಕಂಥ ಸಾಮಗ್ರಿಗಳು, ಹೂವು, ಹಣ್ಣು, ಕಾಯಿ, ನೀವು ಸೇವನೆಯನ್ನು ಮಾಡ್ತಕ್ಕಂಥ ನೀರು, ನೀವು ಸೇವನೆಯನ್ನು ಮಾಡ್ತಕ್ಕಂಥ ವಾಯು, ನೀವು ಸ್ಪರ್ಶವನ್ನು ಮಾಡ್ತಕ್ಕಂಥ ನೆಲ, ನೀವು ಜೀವಿತವಾಗಿರಲು ತೆಗೆದುಕೊಳ್ತಕ್ಕಂಥ ಅಗ್ನಿತತ್ವ, ನಿಮ್ಮ ಬುದ್ಧಿಯ ವಿಕಾಸತೆ ಮತ್ತು ಬುದ್ಧಿ ಕಾರ್ಯವನ್ನು ಮಾಡಲು ಬಳಸ್ತಕ್ಕಂಥ ಆಕಾಶ ತತ್ವ, ಇವುಗಳ ಋಣವನ್ನು ತೀರಿಸ್ತಕ್ಕಂಥದ್ದಕ್ಕೆ ನೀವು ಜವಾಬ್ದಾರಿಯಿಂದ ಕಾರ್ಯವನ್ನು ಮಾಡಬೇಕು. ಹಾಗಾಗಿ ಇಲ್ಲಿ ಯಾರು ಕರ್ಮಾತೀತ, ಗುಣಾತೀತ, ಭಾವಾತೀತ, ಕಾಲಾತೀತರಾಗಿ ಬದುಕ್ತಾರೆ ಅವರು ಇಂಥ ಋಣಬಾಧೆಗಳಿಂದ ಮುಕ್ತ ಆಗ್ತಾರೆ. ಗುರುವಿನ ಋಣ, ಮಣ್ಣಿನ ಋಣ, ಇದೆಲ್ಲ ಕೇಳಿದ್ದೀರಲ್ವಾ? ಮನೆ ಜನಗಳ ಋಣ, ಅವರ ಜೊತೆ ಕರ್ಮಫಲದ ಇದೆಲ್ಲ ಬಿಟ್ಬಿಡು. ಅದರಿಂದಾಗಿ ಎಲ್ಲವನ್ನು ಬಿಟ್ಬಿಟ್ಟು ಧ್ಯಾನದ ವಿಭಾಗದಲ್ಲಿ ತುಂಬ ವಿವರವಾಗಿ ಚೆನ್ನಾಗಿ ಹೇಳಿದ್ದೀನಿ. ಹಳೆ ವೀಡಿಯೋಗಳು ಒಂದೊಂದು ಗಂಟೆ ಇದ್ದ ನೋಡ್ಬಿಡಿ. ಅರ್ಧ ಗಂಟೆ ಜ್ಞಾನ, ಅರ್ಧ ಗಂಟೆ ಧ್ಯಾನ. ಕರ್ಮಾತೀತ, ಗುಣಾತೀತ, ಭಾವಾತೀತ ಆಗ್ಬಿಟ್ರೆ ಸಾಕು, ಕಾಲಾತೀತ ಆಗ್ಬಿಟ್ರೆ ಸಾಕು, ಇದ್ಯಾವ್ದು ಬಾಧೆನೇ ಇರೋದಿಲ್ಲ. ಅನಾಸಕ್ತಿ ಬೆಳೆಸ್ಕೊಬಿಡೋದು, ಕರ್ಮನ ಜವಾಬ್ದಾರಿಯನ್ನು ಮಾಡಿ, ಫಲ ನಾರಾಯಣ ಕೊಟ್ಟೆ ಕೊಡು. ಈ ರೀತಿಯಾಗಿ ಅನಾಸಕ್ತಿಯನ್ನು ಬೆಳೆಸ್ಕೊಳ್ಳೋದು ನಿಮ್ಮ ಸಮಗ್ರ ಸಮಸ್ಯೆಗಳ ನಾಶ. ಕೇವಲ ಸಂತೋಷ, ಸಮಾಧಾನ, ಶಾಂತಿ ಪ್ರಾಪ್ತಿ. ಭಗವಂತನಲ್ಲಿ ಭಕ್ತಿ ಆಚರಣೆಯನ್ನು ಅವಶ್ಯವಾಗಿ ಮಾಡಿ, ಪೂಜಾ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ. ಯಾಕೆಂದರೆ ನೀವು ಬ್ರಹ್ಮತತ್ವ, ನೀವು ಬ್ರಹ್ಮ ಅಂಶ, ಆತ್ಮ ಬ್ರಹ್ಮ, ಶಬ್ದ ಬ್ರಹ್ಮ, ನಾದ ಬ್ರಹ್ಮ, ಸ್ಮೃತಿ ಬ್ರಹ್ಮ, ವೇದ ಬ್ರಹ್ಮ ಅಂತಲೂ ನೀವು ಕೇಳಿದ್ದೀರಲ್ವ, ಅದು ಅಧ್ಯಯನ ಜ್ಞಾನ. ಹಾಗಾಗಿ ನೀವು ಜೀವ, ಜೀವಕ್ಕೆ ಆಧಾರ ಆತ್ಮ, ಆತ್ಮಕ್ಕೆ ಆಧಾರ ಸೃಷ್ಟಿ, ಸೃಷ್ಟಿಗೆ ಆಧಾರ ಪರಮಾತ್ಮ. ಹಾಗಾಗಿ ಇರೋದು ಮೂರೇ: ಆತ್ಮ, ಸೃಷ್ಟಿ, ಪರಮಾತ್ಮ. ಹಾಗಾಗಿ ಸೃಷ್ಟಿಯಲ್ಲಿ ನೀವು ಆತ್ಮ, ಹಾಗಾಗಿ ನೀವು ದೈವಿಕ ಭಾಗ. ಹಾಗಾಗಿ ದೈವಿಕ ಆಚರಣೆಯನ್ನು ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಭಗವಂತನ ಸ್ಮರಣೆಯನ್ನು ಮಾಡಿ, ನಿಮ್ಮ ಇಷ್ಟದೇವ ಮನದೇವ ಕುಲದೇವವನ್ನು ಮರೆಯದೇರಿ ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ, ಕಲ್ಯಾಣಕ್ಕೆ ದಾರಿಯಾಗುತ್ತೆ. ಅನಾಸಕ್ತಿಯನ್ನು ಅವಶ್ಯವಾಗಿ ಬೆಳೆಸ್ಕೊಳ್ಳಿ. ಇಚ್ಛೆ ಇದ್ದಲ್ಲೇ ಬಾಧೆ ಆಗೋದು, ಅನಾಸಕ್ತಿ ಇದ್ದಂಥ ಸಂದರ್ಭದಲ್ಲಿ ಬಾಧೆಗಳಾಗೋದಿಲ್ಲ. ಆದರೆ ನೀವು ಮಾಡಿರ್ತಕ್ಕಂಥ ಕರ್ಮಕ್ಕೆ ಫಲ ಅವಶ್ಯವಾಗಿ ಭಗವಂತ ಒಂದು ಚೂರು ಚಾಚು ತಪ್ಪದೆ ಕೊಡ್ತಾರೆ. ಇವಾಗ ಶನಿವಾರ ಶನಿಮಾದೇವ ಇದೆ, ಯಾವುದು ವ್ಯತ್ಯಾಸ ಆಗೋದಿಲ್ಲ. ಒಳ್ಳೆಯದಕ್ಕೂ ಒಳ್ಳೆಯದು ಹಾಗೆ ಕೊಟ್ಬಿಡುತ್ತೆ, ಕೆಟ್ಟದ್ದನ್ನು ಕೆಟ್ಟದ್ದು ಹಾಗೆ ಲೆಕ್ಕ ಮಾಡಿಬಿಡುತ್ತೆ. ಅದಕ್ಕಾಗಿ don't worry, ಒಳ್ಳೆ ಕಾರ್ಯಗಳನ್ನೇ ಮಾಡಿ. ಅನಾಸಕ್ತಿ ಇದ್ದಂಥ ಪಕ್ಷದಲ್ಲಿ ಸಮಸ್ಯೆಗಳ ಫಲಿತಾಂಶಗಳ ಬಗ್ಗೆ ಯಾರಿಗೂ ಅವಕಾಶ ಇರೋದಿಲ್ಲ. ಆಸಕ್ತಿ ಇದ್ರೇ ಸಮಸ್ಯೆ ಬರೋದು, ಅನಾಸಕ್ತಿ ಇದ್ರೇ ಬರೋದಿಲ್ಲ. ಈ ಬಗ್ಗೆ ಗಮನ ಇರಲಿ ಅಂತ ಹೇಳ್ತೀವಿ. ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.